ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಸ್ವಿಫ್ಟ್ ಡಿಸೈರ್ ಕಳ್ಸ್ಕೊಟ್ಟಿದ್ರಲ್ಲ?
ಸ್ವಿಫ್ಟ್ ರೀ ಅದು 18ರ ಮಾಡಲ್, ಸೆಕೆಂಡ್ ಓನರ್ ರೀ.
18 ಮಾಡಲ್, ಸೆಕೆಂಡ್ ಓನರು.
ಹಾಂ ರೀ, ನಾವ ಸೆಕೆಂಡ್ ಓನರ್ ರೀ ಅದಕ್ಕೆ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಡಾಕ್ಯುಮೆಂಟ್ಸ್ ಅಷ್ಟು ರನ್ನಿಂಗ್ ಅದಾವೆ ರೀ.
ಲೋನ್ ಐತಾನ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಅದು 1,25,000 ಹೊಡೈತೆ ರೀ.
Tyre condition?
Tyre condition ಎಲ್ಲ ಚಲೋ ಅದಾವೆ ರೀ.
ಚೆನ್ನಾಗಿದೆಯಾ?
ಹಾಂ ರೀ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹಾಂ ರೀ.
ಮೈಲೇಜ್ ಎಷ್ಟು ಕೊಡ್ತದೆ ಸ್ವಿಫ್ಟ್ ಡಿಸೈರ್?
ಅದು 24 ಹಿಂಗೆ 23 ಐತೆ ಐತ್ರಿ ನಿಮಗೆ ಬರೋದು ರೀ.
ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ಏನೂ ಇಲ್ಲ ರೀ.
ನೀಟಾಗೈತೆ?
ಆಕ್ಸಿಡೆಂಟ್ ಆಗಿಲ್ಲ ರೀ, ಏನೂ ಆಗಿಲ್ಲ, ನೀಟ್ ಆಗೈತೆ ರೀ ಗಾಡಿ ರೀ. ಯೂಸ್ ಮಾಡಿಲ್ಲ ರೀ ಜಾಸ್ತಿ ನಾವು, ಎಲ್ಲೋ ಬೋರ್ಡ್ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಆಫೀಸ್ಗೆ ಬಿಟ್ಟಿದ್ದು ರೀ ಅದನ್ನ. ಆಫೀಸ್ ಮುಗೀತು ರೀ, ಒಂದು ವರ್ಷ ಐತ್ರಿ ಆಫೀಸ್ದು. ಒಂದು ವರ್ಷ ಆಫೀಸ್ ಮುಗ್ಯಾನ ಹಿಂಗೆ ಮನೆ ಮುಂದೆ ಐತ್ರಿ ಗಾಡಿ ರೀ.
ಫೀಚರ್ಸ್ ಅನ್ನ ಗಾಡಿದ ಒಳಗಡೆ?
ಎಲ್ಲ ಪವರ್ ವಿಂಡೋ ಅದಾವ ರೀ, ಪವರ್ ಸ್ಟೇರಿಂಗ್ ಐತ್ರಿ.
Power and power system.
System ಐತ್ರಿ, ಮತ್ತು ಇದು ಸ್ಕ್ರೀನ್ ಹಾಕ್ಸಿವಿ ರೀ ಹೊಸದು.
ನೀವು ಹಾಕ್ಸಿದ್ರಾ?
ಹಾಂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ, ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ರಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಭಾಳ ಆಗೈತೆ ಸರ್ ಒಳಗಡೆ.
ಓಕೆ ಓಕೆ ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ. ಎಲ್ಲ ಚಲೋ ಅದಾವ ರೀ.
ಲೊಕೇಶನ್ ಗಾಡಿ ಇರೋದು ಇದು?
ಇದು ಬದಾಮಿನ ರೀ.
ಬಾದಾಮಿ?
ಹಾಂ ರೀ.
ಅಲ್ಲೇ ಲೋಕಲಾ?
ಹಾಂ ರೀ, ಲೋಕಲ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಅದು 5.5 ಹೇಳ್ತೀವಿ ರೀ, ಕಡಿಮೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ರೀ.
5.5 ಹೇಳ್ತಿದ್ರೆ ನೆಗೋಷಿಯಬಲ್?
ಹಾಂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಅದು ಫೈನಲ್ 5.20 ಅದು ಹಿಂಗೆ ಬಂದ್ರೆ ಕೊಡ್ತೀವಿ ರೀ.
5.20?
ಹಾಂ ರೀ.
ಫೈನಲ್ 5.20?
ಹಾಂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir.